ಅಂಥವ್ರ ಮೇಲೆ ಪ್ರಧಾನಮಂತ್ರಿ ಹೇಳಿ ದೇಶವನ್ನು ವಿಭಜನೆ ಮಾಡಕ್ಕೆ ಹೊರಡ್ತಾರಂಥ ದೇಶದ್ರೋಹಿಗಳ ಬಗ್ಗೆ ಗುಂಡಿಟ್ಟು ಕೊಲ್ಲಬೇಕು ಅಂತ ಕಾನೂನು ತರಬೇಕು ಅಂತ ಹೇಳದಂಥ ವ್ಯಕ್ತಿಗಳ ಮೇಲೆ ಇವತ್ತು ಎಫ್ ಐ ಆರು ಪೊಲೀಸ್ ನೋಟಿ ನೋಟಿಸ್ಗಳು ಬರ್ತಾ ಇದೆ. ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಡೀ ಕಾಂಗ್ರೆಸ್ ಸರ್ಕಾರವೇ ಯಾರು ಒಬ್ಬ ದೇಶದ್ರೋಹಿ ಡಿ ಕೆ ಸುರೇಶ್ ತಮ್ಮ ಹೇಳಿಕೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದಂಥ ಅನುದಾನವನ್ನು, ದಕ್ಷಿಣ ಭಾರತಕ್ಕೆ ಬರದ ಬರಬೇಕಾಗಿರೋಂಥ ಅನುದಾನವನ್ನು ಕೊಡಲಿಲ್ಲ ಅಂದರೆ ದಕ್ಷಿಣ ಭಾರತವನ್ನೇ ಬೇರೆ ರಾಷ್ಟ್ರವಾಗಿ ನಾವು ಕೇಳಬೇಕಾಗತ್ತೆ. ಇದಕ್ಕಿಂತ ದೇಶವನ್ನು ಒಡೆಯಂಥ ದೇಶದ್ರೋಹಿ ಹೇಳಿಕೆ ಇನ್ನೊಂದಿಲ್ಲ. ಅವ್ರ ಬಗ್ಗೆ ಈ ನಿಮಿಷದ ತನಕನೂ ಕೂಡ ಒಂದು ಎಫ್ ಐ ಆರ್ ಹಾಕಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ. ನಾನು ಈ ರೀತಿ ದೇಶದ ವಿಭಜನೆ ಮಾಡಂಥ ದೇಶದ್ರೋಹಿ ಹೇಳಿಕೆಯನ್ನು ಕೊಡ್ತಾ ಇರೋಂಥ ವ್ಯಕ್ತಿಗಳ ಬಗ್ಗೆ, ಡಿ ಕೆ ಸುರೇಶ್ ಅಂತ ವ್ಯಕ್ತಿಗಳ ಬಗ್ಗೆ ಕೇಂದ್ರದ ಪ್ರಧಾನಮಂತ್ರಿಯವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಈ ರೀತಿ ದೇಶದ್ರೋಹಿಗಳು, ದೇಶವನ್ನು ಒಡೆಯಂಥ ಹೇಳಿಕೆ ಕೊಡ್ತಾರಂಥ ವ್ಯಕ್ತಿಗಳ ಬಗ್ಗೆ ಗುಂಡಿಟ್ಟುಕೊಳ್ಳಂಥ ಕಾನೂನು ತಗೊಂಬನ್ನಿ ಅಂತ ಹೇಳಿದ್ದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ತಪ್ಪು. ಇದು ರಾಜ್ಯದ ಜನ ತೀರ್ಮಾನ ಮಾಡಲಿ. ದೇಶವನ್ನು ವಿಭಜನೆ ಮಾಡಬೇಕು ಅನ್ನಂಥ ಹೇಳಿಕೆ ಕೊಟ್ಟಂಥ ವ್ಯಕ್ತಿ ಅವ್ರಿಗೆ ನೋಟಿಸ್ ಕೊಡಬೇಕು. ದೇಶದ ವಿಭಜನೆ ಮಾಡೋದು ತಪ್ಪು, ರಾಷ್ಟ್ರದ್ರೋಹ ಇದು ಅಂತ ವ್ಯಕ್ತಿಗಳ ಬಗ್ಗೆ ಗುಂಡಿಟ್ಟುಕೊಳ್ಳುವಂಥ ಕಾನೂನು ತನ್ನಿ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಪ್ರಾರ್ಥನೆ ಮಾಡಿದ್ದು ಇದು ತಪ್ಪು. ರಾಜ್ಯ ಜನಕ್ಕೆ ಬಿಡ್ತೀರ. ಒಬ್ಬರಿಗಿಂತ ಒಬ್ಬರು ಕಾಂಗ್ರೆಸ್ ನಾಯಕರು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಎಲ್ಲೂ ಕೂಡ ಪುಣ್ಯಕ್ಕೆ ದೇಶದ್ರೋಹಿ ಈಶ್ವರಪ್ಪ ಅಂತ ಹೇಳಿಲ್ಲ, ಬಾಯಿ ಬಂದಂಗೆ ಮಾತಾಡ್ತಾರೆ. ಈ ರೀತಿ ಒಬ್ರಿಗೊಬ್ರು ಮತ್ತೆ ಆರ್ ಎಸ್ ಎಸ್ ಮಧ್ಯೆ ತಂದಿದ್ದಾರೆ. ಆರ್ ಎಸ್ ಎಸ್ ಇವರಿಗೆ ಇದೇ ರೀತಿ ತರಬೇತಿ ಕೊಟ್ಟಿದ್ದ. ಗುಂಡಿಟ್ಟು ಕೊಲ್ಲಿ ಡಿ ಕೆ ಸುರೇಶ್ಗೆ ಅನ್ನಂಥ ಪ್ರಶ್ನೆ ಎಲ್ಲೂ ಉದ್ಭವ ಆಗಿಲ್ಲ, ಎಲ್ಲೂ ಹೇಳೂ ಇಲ್ಲ. ನೇರವಾಗಿ ಹೇಳಿರೋದೇನು, ಈ ರೀತಿ ರಾಜ್ಯದ ದಕ್ಷಿಣ ಭಾರತದ ರಾಜ್ಯಗಳ ಸಪರೇಟ್ ರಾಷ್ಟ್ರವಾಗಿ ನಾವು ಡಿಮ್ಯಾಂಡ್ ಇಡ್ತೀವಿ ಅನ್ನೋಂಥ ಮಾತು ಹೇಳಿದಂಥ ಡಿ ಕೆ ಸುರೇಶ್ ಬಗ್ಗೆ ಪ್ರಧಾನಮಂತ್ರಿಯವರು ಇಂಥ ರಾಷ್ಟ್ರದ್ರೋಹಿಗಳ ಬಗ್ಗೆ ದಯವಿಟ್ಟು ಮತ್ತು ಅದು ಪದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಿದ್ದೀನಿ ಪ್ರಧಾನಮಂತ್ರಿಗಳಿಗೆ. ಕಾನೂನಿನಲ್ಲಿ ಈ ರೀತಿ ಹೇಳಿಕೆ ದೇಶದ ವಿಭಜನೆ ಮಾಡಂಥ ವ್ಯಕ್ತಿಗಳಿಗೆ ಗುಂಡಿಟ್ಟು ಕೊಲ್ಲಂಥ ಕಾನೂನು ತನ್ನಿ ಅನ್ನಂಥ ಒತ್ತಾಯ ನಾನು ಮಾಡಿದ್ದೇನೆ. ನಾನು ರಾಜ್ಯದ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಈಗಲೂ ಸಮಯ ಮುಂಚ ಮಿಂಚಿಲ್ಲ. ತಕ್ಷಣ ಡಿ ಕೆ ಸುರೇಶ್ ಅವರು ದೇಶದ ವಿಭಜನೆ ಮಾಡಿ ಬ ಮಾಡಂಥ ಮಾತು ಆಡಿರೋದ್ರಿಂದ ಅವ್ರ ಬಗ್ಗೆ ಕೇಸ್ ಹಾಕಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ದೇಶದ್ರೋಹಿ ಹೇಳಿಕೆ ಕೊಟ್ಟರೆ ಅಂತ ಅರೆಸ್ಟ್ ಮಾಡಬೇಕು. ಮಾನ್ಯ ಪರಮೇಶ್ವರ ಹೇಳಿಕೆ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ನನಗೆ ಯಾಕೆ ಹೇಳಬೇಕು ಇದನ್ನು? ಕೇಂದ್ರದ ಪ್ರಧಾನಮಂತ್ರಿ, ಕೇಂದ್ರದ ಗೃಹ ಮಂತ್ರಿಗಳಿಗೆ ಹೇಳಲಿ ಅವರು. ನಾನು ಕೇಂದ್ರದ ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಗೃಹ ಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆಯೋನಿದ್ದೇನೆ. ಪತ್ರ ಬರೆದು ಈ ರೀತಿ ರಾಷ್ಟ್ರದ್ರೋಹಿ ಹೇಳಿಕೆಗಳು ಕೊಡ್ತಾ ಇರೋಂಥ ವ್ಯಕ್ತಿಗಳ ಬಗ್ಗೆ, ದೇಶವನ್ನು ವಿಭಜನೆ ಮಾಡಂತ ಮಾಡಬೇಕು ಅನ್ನಂತ ಹೇಳ್ತಾ ಇರೋಂಥ ವ್ಯಕ್ತಿಗಳ ಬಗ್ಗೆ ನೀವು ಕಾನೂನನ್ನು ಗುಂಡಿಟ್ಟುಕೊಳ್ಳಂಥ ಕಾನೂನು ತನ್ನಿ ಅನ್ನಂಥ ಪತ್ರವನ್ನು ಕೂಡ ನಾನು ನಾಳೆ ಬರಿತಾ ಇದ್ದೇನೆ. ಪ್ರಧಾನಮಂತ್ರಿಯವರಿಗೆ ಮತ್ತು ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರಿಗೂ ಕೂಡ ಬರಿತಾ ಇದ್ದೇನೆ. ಯಾಕೆಂದರೆ ಪರಮೇಶ್ವರ್ ಅವರು ಹೇಳಿದ್ದಾರೆ, ನನಗೆ ಯಾಕೆ ಕೇಳ್ತಿದ್ದೀರಿ? ಕೇಂದ್ರದ ಪ್ರಧಾನಮಂತ್ರಿ ಕೇಂದ್ರದ ಅಂತ ಖಂಡಿತ ಪರಮೇಶ್ವರ್ ಅವರು ಹೇಳಿದ ಮಾತನ್ನು ನಾನು ಸ್ವಾಗತ ಮಾಡ್ತೇನೆ. ಅವ್ರು ಹೇಳ್ದಂಗೆ ನಾನು ಪ್ರಧಾನಮಂತ್ರಿಯವ್ರಿಗೂ ಮತ್ತು ಗೃಹ ಮಂತ್ರಿಯವ್ರಿಗೂ ಈ ಬಗ್ಗೆ ಬಗ್ಗೆ ಪತ್ರ ಬರೆದು ಅವ್ರ ಬಗ್ಗೆ ಕಾನೂನನ್ನು ತಿದ್ದುಪಡಿ ಮಾಡಬೇಕು, ಅವ್ರಿಗೆ ಗುಂಡಿಟ್ಕೊಳ್ಳೋಂಥ ಒಂದು ಕಾನೂನು ತರಬೇಕು ಅನ್ನೋಂಥ ಪ್ರಾರ್ಥನೆ ಈಗಾಗಲೇ ಪ್ರಧಾನಮಂತ್ರಿಗಳು ಮಾಡಿದ್ದೇನೆ. ಈಗ ಗೃಹ ಮಂತ್ರಿಗಳಿಗೂ ಮತ್ತು ಪ್ರಧಾನಮಂತ್ರಿಗಳಿಗೂ ಈ ದಿಕ್ಕಿನಲ್ಲಿ ಪತ್ರ ಕೂಡ ನಾನು ನಾಳೆ ಬರೆಯೋನಿದ್ದೇನೆ. ಮತ್ತು ಒಬ್ಬೊಬ್ಬ ಸಚಿವರು ಒಂದೊಂದು ಹೇಳಿಕೆಗಳನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಮನೆ ಕ್ರಿಯಾ ಪ್ರಿಯಾಂಕ್ ಖರ್ಗೆ ತಲೆ ಇಲ್ಲ ಬುಡ ಇಲ್ಲ, ಏನು ಬೇಕಾದ್ರೂ ಕೂಡ ಹೇಳಿಕೆಗಳು ಕೊಡ್ಬೋದು. ನಾನು ಯಾಕೆ ಹೇಳ್ತೀನಿ ಅಂದರೆ, ಸ್ವತಃ ಎ ಐ ಸಿ ಸಿ ಅಧ್ಯಕ್ಷರಾದ ಅವರ ಅಪ್ಪ ಪ್ರಿಯಾಂಕ್ ಖರ್ಗೆ ಅವರ ಅಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭೆಯಲ್ಲಿ ಹೇಳಿದ್ದಾರೆ, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕನೂ ಕೂಡ ಈ ದೇಶ ಒಂದೇ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಂಥ ತಂದೆ ಹೊಟ್ಟೆಲಿ ಇಂಥ ಕೆಟ್ಟ ಹುಳ ಹುಟ್ಟಿದೆಯಲ್ಲ ಅಂತ ನಂಗೆ ಆಶ್ಚರ್ಯ.
ಆರ್ ಎಸ್ ಎಸ್ ಬಗ್ಗೆ ಬಾಯಿ ಬಂದಂಗೆ ಮಾತಾಡೋದು ನಿಜ. ಆರ್ ಎಸ್ ಎಸ್ ನಮ್ಮ ತರಬೇತಿ ಕೊಟ್ಟಿರೋದು ರಾಷ್ಟ್ರವನ್ನು ಉಳಿಸಿ, ಈ ರೀತಿ ದೇಶದ್ರೋಹಿ ಚಟುವಟಿಕೆಗಳ ಬಗ್ಗೆ ಯೋಜನೆ ಮಾಡ್ತೀವಿ ಮಾಡಬೇಕು ಅಂತ ಹೊರಟಂತ ಡಿ ಕೆ ಸುರೇಶ್ ಅಂತವ್ರ ಬಗ್ಗೆ ಕಾನೂನನ್ನು ತಂದು ತಿದ್ದುಪಡಿ ಮಾಡಿ ಗುಂಡಿಟ್ಟುಕೊಳ್ಳಂತ ಕಾನೂನು ತನ್ನಿ ಅನ್ನಂತ ಪ್ರಧಾನಮಂತ್ರಿಗೆ ಮನವಿ ಮಾಡಿದ್ನಲ್ಲ, ಇದು ತಪ್ಪು ಅಂತ ಯಾವ್ದಾದ್ರು ಕಾಂಗ್ರೆಸ್ನವರು ಹೇಳಿದ್ರೆ ನಾನು ನಾನು ಇವ್ರನ್ನ ಕಾಂಗ್ರೆಸ್ಗರು ಅಂತ ಕರೆಯೋಕೆ ಇಷ್ಟಪಡಲ್ಲ. ಪ್ರಿಯಾಂಕ್ ಖರ್ಗೆ ಅಂತವ್ರನ್ನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಇನ್ನೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಇನ್ನೂ ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿದ್ದಾರೆ. ಸ್ವತಂತ್ರ ದಿನಾಚರಣೆ ಅವ್ರೆಲ್ಲರೂ ಕರೆದು ನಾವು ಸನ್ಮಾನ ಕೂಡ ಮಾಡ್ತಿದ್ದೀವಿ. ಆ ಸ್ವಾತಂತ್ರ್ಯ ಹೋರಾಟಗಾರರು, ಆ ಕಾಂಗ್ರೆಸ್ಸಿಗರು ಅವ್ರು ಹೇಳಿ, ನಾನು ಹೇಳಿದ ಸರಿನೋ ಡಿ ಕೆ ಸುರೇಶ್ ಹೇಳಿದ ಸರಿನೋ ಅನ್ನೋದು ಅವ್ರು ಹೇಳಿ, ಅವ್ರು ಹೇಳಿದಕ್ಕೆ ನಾನು ಒಪ್ತೀನಿ. ಇವ್ರು ಯಾರು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಹೆಸರಿನಲ್ಲಿ ಅಧಿಕಾರವನ್ನು ಹಂಚಿಕೊಂಡಿರ್ತಾರಂಥ ವ್ಯಕ್ತಿಗಳು ಇವರೆಲ್ಲರೂ ಕೂಡ. ನಾನು ಅದಕ್ಕೋಸ್ಕರ ದೇಶದ್ರೋಹವನ್ನು ಯಾವುದೇ ಕಾರಣಕ್ಕೂ ಕೂಡ ಬೆಂಬಲಿಸಬೇಡಿ. ಇದು ನಾನು ಕಾಂಗ್ರೆಸ್ ಉಳಿದಂಥ ಕಾಂಗ್ರೆಸ್ಸಿಗರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಇವತ್ತು ಬೆಳಿಗ್ಗೆ ದಾವಣಗೆರೆಯಿಂದ ಪೊಲೀಸ್ ಒಂದು ನೋಟಿಸ್ ಬಂದಿರೋದು ಹೌದು, ನನಗೆ ಎಫ್ ಐ ಆರ್ ಹಾಕಿರೋದು ಹೌದು. ನನಗಿಂತ ನೂರು ಎಫ್ ಐ ಆರ್ ಹಾಕಿದ್ರು ಕೂಡ ರಾಷ್ಟ್ರೀಯ ವಿಚಾರದ ಬಗ್ಗೆ, ರಾಷ್ಟ್ರಭಕ್ತಿ ಬಗ್ಗೆ, ರಾಷ್ಟ್ರೀಯ ಸಿದ್ಧಾಂತದ ಬಗ್ಗೆ, ಹಿಂದುತ್ವದ ಬಗ್ಗೆ ಈ ರೀತಿ ನೂರು ಸಿದ್ಧಾಂತಗಳು ಹಾಕಿದ್ರು, ನೋಟಿಸ್ ಬಂದರೂ ಕೂಡ, ಎಫ್ ಐ ಆರ್ ಹಾಕಿದ್ರು ಕೂಡ ನಾನು ಹೆದರಲ್ಲ. ಇವತ್ತಿನ ತನಕ ಹತ್ತಾರು ಎಫ್ ಐ ಆರ್ ನನ್ನ ಮೇಲೆ ಬಿದ್ದಿದೆ. ಎಲ್ಲ ಎಫ್ ಐ ಆರ್ನು ಕೂಡ ಕಾಂಗ್ರೆಸ್ನವ್ರು ಹಾಕಿರೋಂಥ ಎಲ್ಲ ಎಫ್ ಐ ಆರ್ ಕೂಡ ನನಗೆ ನ್ಯಾಯ ನನ್ನ ಪರವಾಗಿದೆ. ಎಲ್ಲೂ ಕೂಡ ನಾನು ಒಂದು ಪೈಸಾ ಕೂಡ ನಾನು ಅದು ಪೆನಾಲ್ಟಿ ಕಟ್ಟಿಲ್ಲ, ಅಥವಾ ಒಂದು ದಿನ ಕೂಡ ನನಗೆ ಪನಿಷ್ಮೆಂಟ್ ಆಗಿಲ್ಲ. ಈಗ ಪನಿಷ್ಮೆಂಟ್ ಆಗ್ತಾ ಇರೋದು ಯಾರಿಗೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಸುರ್ಜೇವಾಲಾರವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಂದ ಬಂದಿದ್ದಾರೆ, ಇನ್ನು ಬೇಲಲ್ಲಿದ್ದಾರೆ. ಮುಖ್ಯಮಂತ್ರಿ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕು ಅಂತ ಕೋರ್ಟ್ ಆದೇಶ ಬಂದಿರೋಂಥ ವ್ಯಕ್ತಿ ಮುಖ್ಯಮಂತ್ರಿ ಆದರೆ, ಉಪಮುಖ್ಯಮಂತ್ರಿ D K Shivakumar D K Shivakumar ಅವರು ತಿಹಾರ್ ಜೈಲಿಂದ ಜೈಲಲ್ಲಿ ಇದ್ದು ಬೇಲಲ್ಲಿ ಬಂದಿದ್ದಾರೆ. ಇವರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆದ ನನಗೆ ಆರ್ ಎಸ್ ಎಸ್ ಬಗ್ಗೆ ಪ್ರಸ್ತಾಪ ಮಾಡ್ತಾ, ಇದು ಆರ್ ಎಸ್ ಎಸ್ ಹೇಳ್ಕೊಡುತ್ತಾ, ಇಂಥ ತರಬೇತಿ ಆಗತ್ತಾ ಅನ್ನಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಮಾಡಿದ ತಪ್ಪಿಗೆ ಹತ್ತು ಸಾವಿರ ನಿಮ್ಮ ಮುಂದೆ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಇದ್ದೀರಿ, ಅದನ್ನು ವಾಪಸ್ ತಗೊಳ್ಳಿ. ರಾಷ್ಟ್ರಭಕ್ತ ಸಂಘಟನೆ ಬಗ್ಗೆ ದಯವಿಟ್ಟು ಮಾತಾಡಬೇಡಿ. ಲಕ್ಷಾಂತರ ರಾಷ್ಟ್ರಭಕ್ತರನ್ನ ನಿರ್ಮಾಣ ಮಾಡ್ತಾ ಇರೋದು ಆರ್ ಎಸ್ ಎಸ್, ಇದು ನಂಬರ್ ಒನ್. ನನ್ನ ಬಗ್ಗೆ ನೀವು ಎಫ್ ಐ ಆರ್ ಹಾಕಿಸ್ತಾ ಇದ್ದೀರಿ, ಪೊಲೀಸ್ ನೋಟಿಸ್ ಕೊಡಿಸಿದ್ದೀರಿ, ನಂದೇನು ಅಭ್ಯಂತರ ಇಲ್ಲ, ಇನ್ನೂ ನೂರು ಕೊಡಿ.
ಆದರೆ ಡಿ ಕೆ ಸುರೇಶ್ ಅವರು ಹೇಳಿಕೆನ ಸರಿ ಇಲ್ಲ ಅಂತ ನೀವೇ ಸಿದ್ದರಾಮಯ್ಯನವರು ಹೇಳಿದಿರಿ. ಅವ್ರು ಯಾಕೆ ಪೊಲೀಸ್ ನೋಟಿಸ್ ಕೊಟ್ಟಿಲ್ಲ? ಅವ್ರು ಯಾಕೆ ಎಫ್ ಐ ಆರ್ ಹಾಕಿಲ್ಲ ಅವ್ರ ಮೇಲೆ? ನಾನು ಹೇಳಿದ್ದು ಸರಿ ಇಲ್ಲ ಅಂತ ಮಾತ್ರ ಹೇಳ್ತಾ ಇದ್ದೀರಿ. ಆದರೆ ನಾನು ಗುಂಡಿಟ್ಟು ಡಿ ಕೆ ಸುರೇಶ್ ಅವ್ರನ್ನ ಕೊಲ್ಲಬೇಕು ಅನ್ನೋದು ಹೇಳಿಲ್ಲ. ಡಿ ಕೆ ಸುರೇಶ್ ಅಂತ ರಾಷ್ಟ್ರದ್ರೋಹಿಗಳು ದಕ್ಷಿಣ ಭಾರತವನ್ನೇ ಬೇರೆ ರಾಷ್ಟ್ರವಾಗಿ ಕೇಳ್ತೀವಿ ಅಂತ ಹೇಳಂತ ದೇಶದ್ರೋಹಿಗಳ ಬಗ್ಗೆ ಗುಂಡಿಟ್ಟು ಕೊಲ್ಲಂತ ಕಾನೂನನ್ನು ತನ್ನಿ ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಾನು ಮನವಿ ಮಾಡಿದ್ದೇನೆ. ಇದು ಇದಿಷ್ಟು ನನ್ನ ಅಭಿಪ್ರಾಯ.
ದೇಶ ಪ್ರೇಮಿಗಳ ವಿರುದ್ಧ ಅಂದ್ರೆ ಕಾನೂನು ಉದ್ದೇಶಪೂರ್ವಕ ಮಾಡ್ತಾ ಇದೆ ಅಂತ ನೀವು ಹೇಳ್ತೀರಾ?
ನೂರಕ್ಕೆ ನೂರು ಸತ್ಯ. ಚಕ್ರವರ್ತಿ ಸೂಲಿಬೆಲೆ ಅವ್ರ ಬಗ್ಗೆ ಮಾಡ್ತಿದ್ದಾರೆ, ನನ್ನ ಬಗ್ಗೆ ಮಾಡಿದ್ದಾರೆ, ಇನ್ನು ಅನೇಕರ ಬಗ್ಗೆ ಮಾಡ್ತಿದ್ದಾರೆ. ರಾಷ್ಟ್ರಭಕ್ತರು ಕಂಡ್ರೆ ಅವ್ರಿಗೆ ಯಾಕೋ ಸ್ವಲ್ಪ ಅಲರ್ಜಿ. ಕುಂಕುಮ ಹಾಕೊಳ್ಳೋದಕ್ಕೆ ಬೇಡ ಅಂತಾರೆ, ಕೇಸರಿ ಬೇಡ ಅಂತಾರೆ. ಮಾಡಿಕೊಡ್ಲಿ, ನಾನು ಅದ್ರ ಬಗ್ಗೆ ನಾನು ಪೂರ್ಣ ವಿವರಕ್ಕೆ ಹೋಗಲ್ಲ. ಆದರೆ ಈ ಕೇಸಿನ ಬಗ್ಗೆ ನಾನು ಒತ್ತಾಯ ಕೊಡ್ತಾ ಇದ್ದೀನಿ ಅಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಅಭಿಪ್ರಾಯ ಬರ್ಸೋಂಥ ಪ್ರಯತ್ನ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು ಅಂತಂದರೆ, ಈಶ್ವರಪ್ಪ ಡಿ ಕೆ ಸುರೇಶ್ ಅವ್ರನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿದ್ದಾರೆ ಅನ್ನಂಥ ರೂಪದಲ್ಲಿ ಇವತ್ತು ವ್ಯವಸ್ಥೆ ತರಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಆ ರೀತಿ ಹೇಳಿಲ್ಲ, ಹೇಳೋದೂ ಇಲ್ಲ. ನಾನು ಹೇಳ್ತಿರೋದೇನು, ದೇಶವನ್ನು ಇಬ್ಬಾಗ ಮಾಡೋಂಥ ಪ್ರಯತ್ನ ಮಾಡಿಸಿ, ದೇಶವನ್ನು ವಿಭಜನೆ ಮಾಡೋಂಥ ಪ್ರಯತ್ನವನ್ನು ದಕ್ಷಿಣ ಭಾರತದ ರಾಜ್ಯಗಳನ್ನು ನಾವು ಬೇರೆ ರಾಷ್ಟ್ರವಾಗಿ ಕೇಳಬೇಕಾಗತ್ತೆ. ನಮಗೆ ಬರಬೇಕಾದಂಥ ಇದು ಹಣ ಬರೆದಿದ್ರೆ ಅನ್ನೋಂಥ ಮಾತನ್ನು ಹೇಳಿದಾರಲ್ಲ, ದೇಶ ವಿಭಜನೆಗೆ ಅವ್ರಿಗೆ ಹೇಳಿಕೆ ಕೊಟ್ಟಿರೋದನ್ನು ನಾನು ಖಂಡನೆ ಮಾಡ್ತೇನೆ. ನಿಮಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬರಬೇಕು, ಬಿಡಬೇಕು ಬಿಡಬೇಕು, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ದೇಶ ಕೇಂದ್ರ ಸರ್ಕಾರ ನಮಗೆ ಕೊಡೋದ್ರಲ್ಲಿ ಒಂದು ರೀತಿಯ ಅನ್ಯಾಯ ಮಾಡಿದೆ ಅನ್ನೋಂಥ ಲೆಕ್ಕ ಇಟ್ಕೊಂಡು ದಕ್ಷಿಣ ಭಾರತವನ್ನೇ ಬೇರೆ ರಾಷ್ಟ್ರವಾಗಿ ಕೇಳ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಖಂಡ ಭಾರತಕ್ಕೆ ಸ್ವಾತಂತ್ರ್ಯ ತರಬೇಕು ಅಂತ ಎಷ್ಟು ಜನ ಬಲಿದಾನ ಮಾಡಿದ್ದಾರೆ ಅಂತ ಕಲ್ಪನೆ ಈ ಡಿ ಕೆ ಸುರೇಶ್ ಅವ್ರಿಗಿಲ್ಲ. ಬೇಕಾದಷ್ಟು ನಾವು ಅನೇಕ ಕಾಂಗ್ರೆಸ್ ಮಿತ್ರರು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಾನು ಯಾರ ಹೇಳಿಕೆಯನ್ನು ಕೂಡ ನಾನು ಇಲ್ಲ ಅನ್ನಲ್ಲ. ಆದರೆ ಅವರೆಲ್ಲರೂ ಕೂಡ ನನ್ನನ್ನು ಎಲ್ಲೂ ರಾಷ್ಟ್ರದ್ರೋಹಿ ಅಂತ ಕರೆದಿಲ್ಲ, ನಾನು ಅವ್ರಿಗೆ ಸಂತೋಷ ಪಡ್ತೇನೆ. ಆದರೆ ತಿರ್ಸ್ತಾ ಇದ್ದಾರಲ್ಲ, ಡಿ ಕೆ ಸುರೇಶ್ ಅವ್ರಿಗೆ ಗುಂಡಿಟ್ಟು ಕೊಲ್ಲಿ ಕೊಲ್ಲಿ ಅಂತ ಈಶ್ವರಪ್ಪ ಹೇಳಿದ್ದಾರೆ ಅಂತ ಹೇಳ್ತೇವೆ, ಈ ರೀತಿ ತಿರುಚ್ತಾ ಇದ್ದಾರಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ನಾನು ಒಪ್ಪಲ್ಲ. ಮತ್ತು ಯಾವ ಕಾರಣಕ್ಕೂ ಕೂಡ ಗುಂಡಿಟ್ಟು ಕೊಲ್ಲಿ ಅನ್ನೋಂಥ ಮಾತು ಈಗಲೂ ಹೇಳಲ್ಲ. ಕಾನೂನು ಬರೋ ತನಕನೂ ಕೂಡ ಗುಂಡಿ ಗುಂಡಿಟ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಇದು ತುಂಬ ಸ್ಪಷ್ಟ.
ಸರ್, ಅಂದ್ರೆ ನೀವು ಕಾನೂನು ಜಾರಿ ಆಗ್ಬೇಕಂತ ಮಾತು ಹೇಳಿದ್ ಸರ್, ಅಷ್ಟೇ ಆಗ್ಬೇಕಂತ ಹೇಳಿದ್ದು.
ಹ್ಮ್ ಹಾ ನಾನು ಹೇಳಿದ್ನಲ್ಲಪ್ಪ ಅದನ್ನೇ ಮಾಡಿ, ಅದಕ್ಕೆ ಹೇಳ್ತೀನಲ್ಲ, ಇದನ್ನ ನನ್ನ ಹೇಳಿಕೆಯನ್ನ ಏನೇನೋ ಬಹಳ ಹಗುರವಾಗಿ ಅನೇಕರು ಮಾತಾಡ್ತಾರೆ, ನಾನು ಎಲ್ಲದೂ ಕೋಟ್ ಮಾಡಕ್ ಹೋಗಲ್ಲ.
ಅದನ್ನೇ ಗೊಂದಲ ಸೃಷ್ಟಿ ಮಾಡ್ತೀರಂತ ಸರ್, ಅದನ್ನೇ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ನಿಮ್ಮ ವಿರುದ್ಧ.
ನಾನು ಹೇಳಿದ್ದನ್ನ ಅನೇಕ ಕಾಂಗ್ರೆಸ್ಸಿಗರು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಕಾಂಗ್ರೆಸ್ಸಿಗರು ಇದನ್ನು ಸ್ವಾಗತ ಮಾಡ್ತಾರೆ. ಡಿ ಕೆ ಸುರೇಶ್ ಅವರು ದೇಶವನ್ನ ಇಬ್ಬಾಗ ಮಾಡಿ ದಕ್ಷಿಣ ಭಾರತ ರಾಷ್ಟ್ರಗಳನ್ನ ರಾಷ್ಟ್ರ ರಾಜ್ಯಗಳನ್ನ ಒಂದು ಸಪರೇಟ್ ರಾಜ್ಯ ರಾಷ್ಟ್ರ ಮಾಡ್ತೀವಿ ಅನ್ನಂತ ಮಾತು ಅವ್ರು ಹೇಳಿದಾರಲ್ಲ, ಇದನ್ನ ಯಾವ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಕಾಂಗ್ರೆಸ್ಸಿಗರು ಒಪ್ಪಲ್ಲ. ಇದು ಸ್ಪಷ್ಟ ನನ್ನ ಅಭಿಪ್ರಾಯ. ಇವ್ರು ಎಷ್ಟೇ ಹೇಳಿದ್ರು ಕೂಡ ನಾನು ಅವ್ರಿಗೆ ಗುಂಡಿಕ್ಕಿ ಹೊಡೀರಿ ಅಂತ ನಾನು ಹೇಳಿದ್ದೀನಿ ಅನ್ನಂತ ತಿರ್ಚೆ ಅಂತ ಹೇಳುವಂಥ ಪ್ರಯತ್ನ ನಡೆಸ್ತಿದಾರಲ್ಲ, ಇದನ್ನ ಯಾರೂ ನಂಬಲ್ಲ, ಇದು ಸ್ಪಷ್ಟ.
ಸರ್, ನಿಮಗೆ ನೋಟಿಸ್ ಬಂತು ಸರ್, ನೋಟಿಸ್ ಬಂತು, ನೆಕ್ಸ್ಟ್ ಸರ್ ಉತ್ತರ ಕೊಡ್ತೀರಾ ಹೇಗೆ ಸರ್?
ನಾನು ಅದು ಕಾನೂನು ಬ ದಿಕ್ಕಲ್ಲಿ ಏನೇನು ಮಾಡಬೇಕು, ಇವು ಇಲ್ಲಿ ತನಕ ಅನೇಕ ನೋಟಿಸ್ ಬಂದಿದ್ದಾವೆ, ಅನೇಕ ಎಫ್ ಐ ಆರ್ ಬಂದಿದ್ದಾವೆ, ಇದೊಂದೇ ಅಲ್ಲ, ಎಲ್ಲ ನೋಟಿಸ್ಗೂ ಕೂಡ ಎಲ್ಲ ಎಫ್ ಐ ಆರ್ಗೂ ಕೂಡ ಕೋರ್ಟಲ್ಲಿ ಕಾನೂನುಬದ್ಧವಾಗಿ ಏನೇನು ಮಾಡಿ ಎಲ್ಲ ಎಫ್ ಐ ಆರ್ಗೂ ಕೂಡ ಕ್ಲೀನ್ ಶೀಟ್ ಸಿಕ್ಕಿದೆ ನನಗೆ. ಇದರಲ್ಲೂ ಕ್ಲೀನ್ ಶೀಟ್ ಸಿಗತ್ತೆ ವಿಶ್ವಾಸ ನನಗಿದೆ.
ನಿನ್ನೆ ಸಿದ್ದರಾಮಯ್ಯ ಹೇಳಿದ್ರೆ ಈಶ್ವರಪ್ಪ ಮಾತಿದ್ರೆ ಹೊಡಿ ಬಡಿ ಕೊಚ್ಚು ಕೊಲ್ಲು ಇದೇ ಮಾತಾಡ್ತಾರೆ, ಏನಿದು ಅವ್ರು ಮಾತಾಡೋದು?
ಅಲ್ಲ, ಅದೇ ಮುಖ್ಯಮಂತ್ರಿಗಳಾಗಿ ಈ ರೀತಿ ಟ್ವಿಸ್ಟ್ ಮಾಡೋಂಥ ಪ್ರಯತ್ನ ಮಾಡಬೇಡಿ, ಅದೇ ನಾನು ಹೇಳ್ತಿರೋದು. ನಾನು ಎಗೈನ್ ನಾನು ಕೊಲ್ಲಿ ಅಂತ ಹೇಳಿಲ್ಲ. ಮೊನ್ನೆ ಸಿದ್ದರಾಮಯ್ಯನವ್ರು ಹೇಳಕ್ಕೆ ಇಷ್ಟಪಡ್ತೇನೆ, ನಾನು ಕೊಲ್ಲಿ ಅಂತ ಹೇಳಿದ್ದೀನಿ ಅಂತ ಸಿದ್ದರಾಮಯ್ಯರ ಬಾಯಲ್ಲಿ ಬಂದ್ಬಿಡ್ಲಿ ನೋಡೋಣ. ನಾನು ಹೇಳಿಲ್ಲ. ನಾನು ಆದರೆ ಅವರು ಈ ಕೊಲ್ಲಿ ಹೊಡಿ ಬಡಿ ಇದು ಒಂದು ರೀತಿ ಆಡು ಭಾಷೆ ಅಂದ್ಬಿಡ್ತಾರೆ ಅವರು. ಮುಖ್ಯಮಂತ್ರಿಗಳಾಗಿ ಅವ್ರು ಸರಿಯಾದ ಭಾಷೆಗಳು ಬಳಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕೆಂತಂದ್ರೆ ರಾಷ್ಟ್ರಪತಿಗೂ ಅವರು ಏಕವಚನದಲ್ಲ ಮಾತಾಡಿದ್ರು, ಅವಳೇನು ಅಂತ. ಅದೇ ರೀತಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಅವಳು ಅವಳ್ಯಾರು ಅವಳ್ಯಾರು. ಇದು ಒಬ್ಬ ಮುಖ್ಯಮಂತ್ರಿ ಆದವರು ಅದೇ ರಾಷ್ಟ್ರಪತಿಗೂ ಹೇಳ್ತಾರೆ, ಕೇಂದ್ರದ ಸಚಿವರು ಹೇಳ್ತಾರೆ, ಮತ್ತೆ ಆಡು ಭಾಷೆ ಅಂತಾರೆ.
ರಾಷ್ಟ್ರಪತಿಗೆ ಹೇಳಿದ್ರು
ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಸ್ವಲ್ಪ ಮುಖ್ಯಮಂತ್ರಿಗಳಾಗಿದ್ದರು ಅವ್ರ ಭಾಷೆ ಸುಧಾರಿಸ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಾನು.
ಸರ್. ಈಗ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿ ಕೆಲವರು ಹೇಳಿಕೆ ಕೊಡ್ತಾನೇ ಇದ್ದಾರೆ. ಆ ವಿಚಾರದಲ್ಲಿ ರಾಜ್ಯಸಭೆಯಲ್ಲೂ ಖರ್ಗೆ ಮಾತಾಡಿದ್ದಾರೆ, ಸಿದ್ದರಾಮಯ್ಯನೂ ಮಾತಾಡಿದ್ದಾರೆ. ಇಲ್ಲಿ ಎಲ್ಲಿ ಮಾತಾಡಬೇಕು ಅದು ವೇದಿಕೆ ಹೊರಗಡೆಗೆ ಡಿ ಕೆ ಶಿವಕುಮಾರ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನೀವು ಮಾಡಿರ್ತಕ್ಕಂಥ ಏನು ನೀವು ಏನು ಹೇಳಿದ್ದೀರಿ ಅದನ್ನು ದಾವಣಗೆರೆಯಲ್ಲಿ, ಅದನ್ನು ಬಿ ಜೆ ಪಿ ಅವರು ಯಾಕಾಗಿ ನಿಮ್ಮ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳೋಕೆ ಬರ್ತಾ ಇಲ್ಲ?
ಅಲ್ಲ, ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ನಾನು ಹೇಳಿಕೆ ಬಿಟ್ರಲ್ಲ, ರಾಷ್ಟ್ರದ್ರೋಹಿ ಹೇಳಿಕೆ ಕೊಟ್ಟ ನಂತರ ಇದನ್ನ ಹೇಗಾರು ಇದರಿಂದ ಬಚಾವಾಗಬೇಕು, ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವಾಗಿ ನಾವು ಕೇಳಬೇಕಾಗತ್ತೆ ಅಂತ ಮಾತನ್ನ ಇದು ರಾಷ್ಟ್ರದ್ರೋಹಿ ಹೇಳಿಕೆ, ಇದೆಲ್ಲರೂ ಒಪ್ತಾರೆ. ಆದರೆ ಅವರಿಗೆ ಹೇಗಾರು ಮಾಡಿ ಟ್ವಿಸ್ಟ್ ಮಾಡ್ಕೋಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾರೆ ವಿನ ಭಾರತೀಯ ಜನತಾ ಪಾರ್ಟಿಯವರು ಇದು ಅವಶ್ಯಕತೆ ಇಲ್ಲ. ಇದು ತುಂಬಾ ಸ್ಪಷ್ಟವಾಗಿ ನನ್ನ ಅಭಿಪ್ರಾಯ ಹೇಳಿದ್ದೀನಿ.
ಮತ್ತೆ ಮತ್ತೆ ಮೋದಿಯವರು ಸಹಿತ ಸಂಸತ್ನಲ್ಲಿ ಇದಕ್ಕೆ ಉತ್ತರ ಕೊಟ್ಬಿಟ್ಟು ಕ್ಲಿಯರ್ ಆಗಿ ಅವರ ಇದರಲ್ಲಿ
ಹೌದು ಹೌದು, ಮೋ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಅವರ ಈ ಒಂದು ರಾಷ್ಟ್ರಪತಿಯ ಭಾಷಣಕ್ಕೆ ಉತ್ತರ ಕೊಡಂಥ ಸಂದರ್ಭದಲ್ಲಿ ದೇಶದ ವಿಭಜನೆ ಮಾಡ್ತಾ ಇರೋಂಥ ವ್ಯಕ್ತಿಗಳ ಬಗ್ಗೆ ಸ್ಪಷ್ಟ ಮಾಡಿದ್ದಾರೆ. ನಾನು ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದೀನಿ, ನೀವು ಅಷ್ಟಕ್ಕೆ ದೇಶ ವಿಭಜನೆ ಮಾಡ್ತಾ ಇರೋಂಥ ವ್ಯಕ್ತಿಗಳ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದೀರಿ. ದೇಶ ವಿಭಜನೆ ಮಾಡಬೇಕು ಅನ್ನೋಂಥ ವ್ಯಕ್ತಿಗಳಿಗೆ ಸರಿಯಾದ ಕಾನೂನು ಇಲ್ದಿದ್ದಕ್ಕೋಸ್ಕರ, ಭಯ ಇಲ್ದಿದ್ದಕ್ಕೋಸ್ಕರ ಅವ್ರ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ. ದಕ್ಷಿಣ ಭಾರತವನ್ನೇ ಬೇರೆ ರಾಷ್ಟ್ರ ಕೇಳಬೇಕು ಅಂತಿದ್ದಾರೆ. ಅದಕ್ಕೋಸ್ಕರ ಅಂಥವ್ರಿಗೆ ಗುಂಡಿಟ್ಕೊಳ್ಳಂತ ಒಂದು ಕಾನೂನು ತನ್ನಿ, ಇದು ನನ್ನ ಪ್ರಾರ್ಥನೆ, ಬೇರೆ ಏನೇನಿಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಹೇಳಿ ಗುಂಡಿಗೆ ಕೊಲ್ಲೋ ಕಾನೂನು ತಂದ್ರೆ ಆರ್ ಎಸ್ ಎಸ್ ಕಚೇರಿ ಬಾಗಿಲಾಕ್ಬೇಕಾಗುತ್ತೆ.
ಆ ಚಿಲ್ಲರೆ ಮಾತಿಗೆ, ಪ್ರಿಯಾಂಕಾ ಖರ್ಗೆ ಅಂತ ಚಿಲ್ಲರೆ ಮಾತಿಗೆ ನಾನು ಉತ್ತರ ಕೊಡಲ್ಲ, ಬಹಳ ಚಿಲ್ಲರೆ. ಯಾಕಂದ್ರೆ ಅಂಥ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಒಳ್ಳೆ ರಾಜಕಾರಣಿ. ನಾನು ಅವ್ರ ಅವ್ರ ಬಗ್ಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಅವ್ರು ತಗೊಂಡಿರೋಂಥ ರೋಲ್ ಬಗ್ಗೆ. ಕನ್ಯಾಕುಮಾರಿಂದ ಕಾಶ್ಮೀರ ತನಕನೂ ಕೂಡ ಈ ದೇಶ ಒಂದೇ ದೇಶ, ಅವ್ರು ಹೇಳಿರೋಂಥ ಮಾತನ್ನು ನಾನು ಸ್ವಾಗತ ಮಾಡ್ತೇನೆ. ಅಂಥ ಹೊಟ್ಟೆನಲ್ಲಿ ಇಂಥ ಹುಳ ಹುಟ್ಟಿದೆಯಲ್ಲ ಅನ್ನೋದು ನಂಗೆ ಬೇಸರ ಅಷ್ಟೇನೆ, ಅದಕ್ಕೆ ಉತ್ತರ ಕೊಡಲ್ಲ ನಾನು. Yes sir.
ಹದಿನೈದು ಹಾಜರಾಗ್ತಿಲ್ಲ ಸರ್, ಹದಿನಾರು ಹದಿನೈದಕ್ಕೆ ಹೋಗ್ತಾ ಇಲ್ಲ ಸರ್.
ಆ ಹದಿನೈದಕ್ಕ
ನೋಟಿಸ್ ನೋಟಿಸ್ ಕೊಟ್ಟಿದ್ರಲ್ಲ ಅದಕ್ಕೆ.
ನನ್ನ ಕಾನೂನುಬದ್ಧ ಏನು ಮಾಡ್ತೀನಿ, ಮಾಡಬೇಕಾಗತ್ತೆ ಮಾಡ್ತೀನಿ. ಅದಕ್ಕೇನು ಪ್ರತಿ ಅಕ್ಷರಕ್ಕೂ ನಿಮ್ಗೆ ಉತ್ತರ ಕೊಡ್ಬೇಕಾ? ಅವಶ್ಯಕತೆ ಇಲ್ಲಲ್ಲ. ನಾನು ಕಾನೂನುಬದ್ಧವಾಗಿ ನನಗಷ್ಟು ಇವತ್ತಿನ ತನಕ ಈ ಕಾಂಗ್ರೆಸ್ನವ್ರದ್ದು ವಿರುದ್ಧ ಸಾಕಷ್ಟು ಪ್ರಯತ್ನಗಳು ನಡೆಸಿದ್ದೇನೆ. ಕಾನೂನುಬದ್ಧವಾಗಿ ಏನೇನು ಬೇಕೋ ಅದನ್ನು ಮಾಡ್ತೇನೆ, ಇದರಲ್ಲಿ ಯಶಸ್ವಿ ಕೂಡ ಆಗ್ತೇನೆ.
ನೋಟಿಸ್ ಬಂದಿದೆ, ಉತ್ತರ ಕೊಡಬೇಕು.
ಏನು ಬೇಕಾದ್ರೂ ನಾನು ಅದಕ್ಕೆ ಹೇಳಿದ್ನಲ್ಲ, ಕಾನೂನುಬದ್ಧವಾಗಿ ಏನು ಬೇಕೋ ಅದನ್ನ ಮಾಡ್ತೇನೆ.
ಎಲ್ರಿಗೂ ಧನ್ಯವಾದಗಳು.